ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ದಪ್ಪ ಸಾಬುದಾನಿಯನ್ನು ತೊಗೊಂಡೇನಿ ರೀ. ಆಷಾಢ ಏಕಾದಶಿಯ ಒಂದು ರೆಸಿಪಿಯನ್ನು ಮಾಡೋಣ್ರಿ. ಈಗ ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ ರೀ. ಅದು ಎಷ್ಟೇ ಗ್ರೈಂಡ್ ಮಾಡ್ರೂ ಫೈನ್ ಪೌಡ್ರ್ ಅಂತೂ ಆಗಲ್ಲ ರೀ, ಸ್ವಲ್ಪ ತರಿ ತರಿಯಾಗಿಯೇ ಕೈಗೆ ಹತ್ತಿರ್ತದೆ. ಅದೇ ರೀತಿ ಸಣ್ಣ ರವೆ ಥರ ಬಿದ್ದಿರ್ತದೆ ರೀ, ಚಿರೋಟಿ ರವೆ ಥರ ಅಷ್ಟೇ ಗ್ರೈಂಡ್ ಆಗ್ತದೆ ರೀ ಇದು. ಇದಕ್ಕೆ ನಾನಿಲ್ಲಿ ಖಾರಕ್ಕೆ ಎರಡು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಖಾರ ಇಷ್ಟ ಅನ್ನೋರು ನೀವು ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿನೂ ಹಾಕೋಬೋದು ರೀ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆನ ಹಾಕ್ತಾ ಇದ್ದೀನಿ. ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪಿದ್ದ ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಉಪವಾಸಕ್ಕೆ ವ್ರತಕ್ಕೆ ಯಾವ ಉಪ್ಪನ್ನು ತಿಂತೀರ ಅದನ್ನೇ ಹಾಕ್ರಿ. ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆನ ನೋಡಿ ಕಪ್ಪಾಗಬಾರ್ದು ಅಂತ ಹೇಳಿ ದಪ್ಪ ದಪ್ಪಾಗಿ ಕಟ್ ಮಾಡಿಬಿಟ್ಟು ನೀರಿನಲ್ಲಿ ಹಾಕಿಟ್ಟಿದ್ದೀರಿ. ಈಗ ಅದನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಫಸ್ಟ್ ಹಾಗೆ ಗ್ರೈಂಡ್ ಮಾಡ್ಕೋತೀನಿ ರೀ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಗಟ್ಟಿಯಾಗಿಯೇ ರುಬ್ಕೊಂಡು ಬರ್ಬೇಕ್ರಿ ಇದನ್ನು. ನೋಡಿ, ಭಾಳ ನೀರು ಹಾಕಿ ತೆಳು ಮಾಡ್ಕೋಬಾರ್ದ್ರಿ. ನೋಡಿ, ಇದೇ ರೀತಿ ಗಟ್ಟಿಯಾಗಿನೇ ಏನು ಮಾಡಬೇಕು, ರುಬ್ಕೊಂಬರ್ಬೇಕು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ತುಂಬಾ ಸಿಂಪಲ್ ಅದ್ರಿ ಮತ್ತು ಅತಿ ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನು ಬಳಸಿ ಮಾಡ್ತಾಯಿದ್ದೀನಿ ರೀ. ನೋಡಿ, ಇದೇ ರೀತಿಯೇ ಇರ್ಬೇಕು ನೋಡ್ರಿ. ಈಗ ಚಿಕ್ಕ ಚಿಕ್ಕ ಈ ರೀತಿ ಕೈಗೆ ನೀರನ್ನು ಹಚ್ಕೋಬೋದು. ಈ ರೀತಿ ಸಣ್ಣ ಸಣ್ಣ ಪಕೋಡ ಬಿಡ್ತೀನಿ ನೋಡ್ರಿ. ನೋಡಿ, ಆಲ್ರೆಡಿ ಎಣ್ಣೆನೂ ಕಾಯ್ಲಕ್ಕಿಟ್ಟೀನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ ನೋಡಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ನೋಡಿ. ಇಲ್ಲ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಪಕೋಡಗಳನ್ನ ಬಿಡ್ರಿ ನೀವು. ಆದಷ್ಟು ದೂರ ದೂರ ಬಿಡ್ರಿ, ಇಲ್ಲಾಂದ್ರೆ ಇವು ಏನಾಗ್ತಾವೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವ್ರಿ ಇವು. ಮತ್ತು ಏನಾಗ್ತದ್ರಿ, ಎರಡು ಎಲ್ಲ ಜಾಸ್ತಿ ಅಂಟ್ಕೊಂಡು ತಿರ್ವಕ್ಕಾಗಲ್ರಿ ಇವು. ನೋಡಿ, ದೂರ ದೂರನೇ ಬಿಡ್ರಿ ನೋಡಿ. ಮತ್ತು ಆಷಾಢ ಏಕಾದಶಿ ಸಲುವಾಗಿ ನೀವು ಯಾವ ರೀತಿ ಬೇರೆ ಬೇರೆ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಈ ರೀತಿ ನೋಡ್ರಿ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೊಂಡಿನಿ ನೋಡ್ರಿ. ಒಮ್ಮೆಲೆ ತಿರ್ವಾಕ್ ಹೋಗ್ಬೇಡ್ರಿ, ಕೆಂಪಗಾಗೋ ತನಕ ಬಿಡ್ರಿ, ಆಮೇಲೆ ತಿರುವಿಬಿಟ್ಟು ತಗೋರಿ. ನೋಡಿ, ಇಷ್ಟನ್ನು ಕರೆದ್ಬಿಟ್ಟು ತಗೊಂಡಿನಿ ನೋಡ್ರಿ. ಎಷ್ಟು ಕ್ರಿಸ್ಪಿ ಆಗ್ಯಾವನೋ ತೋರಿಸ್ತೀನಿ ನೋಡ್ರಿ. ತುಂಬ ಸಿಂಪಲ್ ಅದ ರೀ. ನೋಡ್ರಿ, ಇದ್ರ ಕ್ರಿಸ್ಪಿನೆಸ್ ನಿಮಗೆ ಸೌಂಡ್ದಿಂದಾನೇ ಗೊತ್ತಾಗತೈತಿ ನೋಡಿ. ನಾನು ನಿಮಗೆ ಮುರಿದ್ ಬಿಟ್ಟು ತೋರಿಸ್ತೀನಿ ನೋಡ್ರಿ. ನೋಡ್ರಿ, ತುಂಬಾ ಕ್ರಿಸ್ಪಿ ಆಗಿ ಬಂದವ ನೋಡಿ. ಎಷ್ಟು ನೋಡ್ರಿ, ಮತ್ತೆ ಎಷ್ಟು ಫಳ್ಳಾಗ್ಯಾವ ನೋಡ್ರಿ ಇವು. ನೋಡಿ, ಒಳಗಡೆಯಿಂದ ತುಂಬ ನೋಡ್ರಿ ಎಷ್ಟು ಫಳ್ಳಾಗ್ಯಾವ, ಹೊರಗಡೆಯಿಂದ ಫುಲ್ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದವ್ರಿ. ನೀವು ಉಪವಾಸಕ್ಕೆ ವ್ರತಕ್ಕೆ ಶೇಂಗಾ ಚಟ್ನಿ ತಿಂತಿರೋ, ಕೊಬ್ಬರಿ ಚಟ್ನಿ, ಯಾವ ರೀತಿ ನೀವು ಚಟ್ನಿಗಳನ್ನ ಮಾಡ್ಕೋತೀರಿ ಆ ರೀತಿ ಚಟ್ನಿ ಮಾಡಿಬಿಟ್ಟು ಇದನ್ನ ಏನು ಮಾಡ್ಬೋದು ರೀ, ಸರ್ವ್ ಮಾಡ್ಬೋದು ರೀ. ನೋಡಿ, ಎರಡನ್ನು ಮುರಿದು ಬಿಟ್ಟು ತೋರಿಸ್ತೀನಿ. ತುಂಬಾನೇ ಕ್ರಿಸ್ಪಿಯಾಗಿರುವಂಥ ಇದೊಂಥರ ಸಾಬುದಾನಿ ಪಕೋಡ ಅಂತಾನು ನೀವು ಕರಿಬೋದು ರೀ. ಈ ಆಷಾಢ ಏಕಾದಶಿಗೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ.
ಈ ಸಾಬುದಾನಿ ಪಕೋಡ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಈ ಏಕಾದಶಿಗೆ ಇದನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಆದ್ರೆ ನಾನಿವತ್ತು ಉಪವಾಸ ಅಥವಾ ವ್ರತಕ್ಕೆ ಸಾಬುದಾನಿಯನ್ನು ಬಳಸನೆ ರಸ್ಮಲೈಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ತುಂಬಾ ಟೇಸ್ಟಿಯಾಗಿರ್ತದೆ, ಟ್ರೈ ಮಾಡಿ ನೋಡ್ರಿ. ಕಡಾಯಿಗೆ ನಾನಿಲ್ಲಿ ಎರಡು ಗ್ಲಾಸ್ ಆಗಷ್ಟೇ ಹಾಲನ್ನು ತಗೋತಾ ಇದ್ದೀನಿ. ನೀವು ಕಾಯಿಸಿಟ್ಕೊಂಡು ಹಾಲು ಅದಾವ್ರಿ, ನೀವು ಗಟ್ಟಿ ಹಾಲನ್ನೇ ತಗೋರಿ. ಇವು ಇನ್ನಷ್ಟು ಕುದ್ದು ಗಟ್ಟಿ ಆಗಬೇಕು. ಅದಕ್ಕೆ ಇದನ್ನ ಏನು ಮಾಡ್ತಾ ಇದ್ದೀನಿ, ಕುದಿಯಾಕೆ ಇಡ್ತೀನಿ ರೀ ಅನ್ಕತಕ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಎರಡು ಅವರು ಸಣ್ಣ ಸಾಬುದಾನಿಯನ್ನೇ ತೊಳೆದ್ಬಿಟ್ಟು ಎರಡು ಅವರ್ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ನೀವು ದಪ್ಪ ಸಾಬುದಾನಿಯನ್ನಾದ್ರೂ ತೊಗೋಬೋದು, ನಡೀತದೆ, ಯಾವುದಾದ್ರೂ ನಡೀತದೆ ರೀ. ಇದಕ್ಕೆ ನಾನಿಲ್ಲಿ ಎರಡು ಸ್ಪೂನ್ ಆಗಷ್ಟೇ ಹಾಲಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡದ ಮಿಲ್ಕ್ ಪೌಡ್ರನ್ನಾದ್ರೂ ಹಾಕ್ಬೋದು. ಎರಡು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ಇಲ್ಲ ನಮಗೆ ಲೈಟ್ ಸ್ವೀಟ್ ಇಷ್ಟ ಅಂದರೆ ನೀವು ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ರಿ. ಈಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಏನೂ ಹಾಕ್ಬೇಡ್ರಿ, ಹಾಗೇನೆ ಗ್ರೈಂಡ್ ಮಾಡಿ ತೊಗೋರಿ, ಎಷ್ಟಾಗ್ತದೆ ಅಷ್ಟೇ. ನೋಡಿ, ಈಗ ಒಂದು ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ಬಿಟ್ಟು ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೊರಿ. ನೋಡಿ, ನೀವು ಸಕ್ಕರೆ ಕಡಿಮೆ ಹಾಕಿದ್ರೆ ಇದರಷ್ಟು ಮೆತ್ತಗೆ ಬರಲ್ರಿ, ಇನ್ನೊಂದು ಚೂರ ಗಟ್ಟಿ ಬರ್ಬೋದು ಅದು. ನೋಡ್ರಿ, ಸಕ್ಕರೆ ನಾನು ಎರಡು ಸ್ಪೂನಾಗ ತುಂಬಾ ಮೆತ್ತಗಾಗ್ಯದ ನೋಡ್ರಿ ಅದನ್ನು. ನೋಡಿ, ಚಿಕ್ಕ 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 ಏನು ಮಾಡ್ರಿ, ಸಣ್ಣ ಸಣ್ಣ ಬಾಲ್ಸ್ಗಳನ್ನ ಮಾಡ್ಕೊರಿ. ನೋಡಿ, ಈಗ ಇದನ್ನ ನೋಡೋಕ್ಕೆ ಏನು ಅನ್ಸಕತ್ತದ್ರಿ, ಇದು ರಸಗುಲ್ಲಾನೇ ಅನ್ಸಕತ್ತದ ನೋಡ್ರಿ. ಇದನ್ನ ಸಾಬುದಾನಿದಿಂದ ನಾವು ಮಾಡಿವತ್ತು ಹೇಳಿ ಒಂದು ಚೂರುನೂ ಗೊತ್ತಾಗಲ್ಲ ಇದು. ನೋಡಿ, ನಾನು ಒಂದು ಎರಡು ಮೂರನ್ನ ಮಾಡಿ ತೋರಿಸ್ತೀನಿ, ಒಮ್ಮೆಲೇನೆ ರೆಡಿ ಮಾಡ್ಕೋತೀನಿ ರೀ. ಮತ್ತು ಗ್ಯಾಸ್ ಮೇಲೆ ಏನಾಗತ್ತದ, ಹಾಲನ್ನು ಕುದಿ ಆಗತ್ತವ್ರಿ. ಹಾಲು ಕುದ್ದು ಕುದ್ದು ಏನ ಸಾರಿ ರೀ, ಕುದ್ದು ಆದಷ್ಟು ಗಟ್ಟಿ ಆಗ್ಬೇಕ್ರಿ ಅವು ಹಾಲು. ನೋಡಿ, ಇದಕ್ಕೆ ಹಾಲು ಕುದ್ದು ಗಟ್ಟಿ ಆಗ್ಯಾವ. ಇದಕ್ಕೊಂಚೂರು ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಅಂದ್ರೆ ಇನ್ನೊಂದು ಮೂರು ಸ್ಪೂನ್ ಆಗಷ್ಟು ಸಕ್ಕರೆನ, ನೀವು ಸ್ವೀಟ್ ಎಷ್ಟು ತಿಂತೀರೋ ಅಷ್ಟನ್ನು ಹಾಕ್ರಿ. ಒಂಚೂರು ತುಪ್ಪನ ಹಾಕ್ತಾ ಇದ್ದೀನಿ. ಅಥವಾ ಇಲ್ಲಿ ನೀವು ಕೇಸರ ಇತ್ತಂದ್ರೆ ಕೇಸರನ್ನು ನೆನೆಸ್ಬಿಟ್ಟು ಹಾಕ್ಬೋದು. ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಹಾಲು ಕುದ್ದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗ್ಯದ, ಗಟ್ಟಿ ಆಗ್ಯದ. ಇಲ್ಲಾಂದ್ರೆ ನೀವು ಇಲ್ಲಿ ನೆಸ್ಲೆ ಮಿಲ್ಕ್ ಮೇಡ್ ಅದು ಸಿಗ್ತಾವಲ್ಲ, ಆ ರೀತಿ ಇದ್ದದ್ದನ್ನು ಹಾಕ್ಬೋದು. ನೋಡಿ, ಹಾಲಂತೂ ಚೆನ್ನಾಗಿ ಕುದ್ದು ಗಟ್ಟಿ ಆಗ್ಯಾವ್ರಿ. ಈಗ ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟು ಅವ್ನು ಏನು ಚಿಕ್ಕ ಚಿಕ್ಕ ಬಾಲ್ಸ್ಗಳನ್ನ ಮಾಡಿವಲ್ಲ ಅವನ್ನ ಹಾಕೊಳ್ಳೋಣ್ರಿ. ನೋಡಿ, ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಮೂರಿಂದ ನಾಲ್ಕು ನಿಮಿಷ ಆಗಷ್ಟ ಕುದಿಸ್ಬಿಟ್ಟು ತೊಗೋಬೇಕ್ರಿ. ನಾನು ನಾಲ್ಕು ನಿಮಿಷ ಕುದಿಸ್ಬಿಟ್ಟು ತೊಗೊಂಡಿನಿ. ಆದ್ರೆ ಹೊರಗಿಂದ ಯಾವುದು ಮಿಲ್ಕ್ ಮೇಡೋದು ಯಾವುದು ಬೇಡ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ಮಾಡಿ ತೋರಿಸ್ಬೇಕಂತ ಈ ರೀತಿ ಮಾಡಿ ತೋರ್ಸೀನಿ ರೀ. ನಿಮ್ಮ ಕಡೆ ಇತ್ತು ಹಾಲು ಗಟ್ಟಿ ಇರಲಿಲ್ಲ ಅಂದ್ರೆ ನೀವು ಅದನ್ನು ಹಾಕಿಬಿಟ್ಟು ಗಟ್ಟಿ ಮಾಡ್ಕೋಬೋದು ರೀ. ನೋಡಿ, ಎಲ್ಲವನ್ನ ಹಾಕೊಂಡಿದ್ದೀನಿ. ಹಾಕಿದ್ಮೇಲೆ ನೀವೇನು ತಿರುವಾಡ್ಬೇಡ್ರಿ, ಒಂದು ನಾಲ್ಕು ನಿಮಿಷ ಅದೇನಾಗಲ್ರಿ ಕುದೀಲಿರಿ ಚೆನ್ನಾಗಿ. ನೋಡಿ, ಕುದ್ಮೇಲೆ ನೋಡಿ ಒಮ್ಮೆಲೆ ನಾಲ್ಕು ನಿಮಿಷ ಗಣ ಕುದ್ದೇ ಬಿಡ್ತದೆ ನೋಡ್ರಿ. ಎಷ್ಟು ಚೆನ್ನಾಗಿ ಕುದ್ದದ, ಹಾಲನ್ನು ಗಟ್ಟಿಯಾಗೈತಿ ನೋಡಿ, ಎಲ್ಲ ಕುದ್ದವ್ ನೋಡ್ರಿ, ಎಷ್ಟು ನೋಡ್ರಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ನೋಡ್ರಿ. ನೀವು ಇದಕ್ಕೆ ಕೇಸರ್ ಹಾಕಿದ್ರಂದ್ರೆ ಇದನ್ನಂತೂ ನೋಡಿ, ಇದು ಅವಾಗ ರಸ್ಮಲಾಯಿ ಕಲರೇ ತುಂಬಾ ಚೆನ್ನಾಗಿ ಬರ್ತೈತು. ನನ್ನ ಕಡೆ ಇಲ್ಲ ಅಂತ ಹೇಳಿ ನಾನು ಹಾಕಿಲ್ರಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಸರ್ವ್ ಮಾಡ್ಕೊಂಡು ಬರ್ರಿ.
ನೋಡ್ರಿ ಎಷ್ಟು ಸಿಂಪಲ್ ಅದ ಮಾಡೋದು. ಇದು ಸಾಬುದಾನಿದಿಂದ ನಾವು ಮಾಡಿವತ್ತು ಹೇಳಿನೂ ಗೊತ್ತಾಗಲ್ರಿ, ಮತ್ತು ತುಂಬಾ ಸಾಫ್ಟಾಗಿ ಬಂದಿರ್ತಾವೆ ರೀ. ಒಂದೊಂದು ಸಲ ಪನೀರ್ದಿಂದ ರಸ್ಮಲೈ ಮಾಡೋ ಮುಂದೆ ಏನಾದರೂ ಫೇಲ್ ಆದ್ರೆ ಅವು ಗಟ್ಟಿ ಆದರೂ ಬರ್ತಾವೆ. ಇದಂತೂ ತುಂಬಾ ಸಾಫ್ಟಾಗಿ ಬಂದಿರ್ತದೆ ರೀ. ನೋಡಿ ನಿಮಗೆ ಯಾವ ನೋಡಿ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನ ಅದನ್ನು ಹಾಕಿಬಿಟ್ಟು ಗಾರ್ನಿಷ್ ಮಾಡಿರಿ. ನೋಡಿರಿ ಎಷ್ಟು ಟೇಸ್ಟ್. ನೋಡಿ ಇದನ್ನು ನೀವು ಫ್ರಿಜ್ನಲ್ಲಿಟ್ಟು ಕೋಲ್ಡ್ ಮಾಡಿನೂ ತಿನ್ಬೋದು ನೀವು ಯಾವುದೇ. ಇದಂತೂ ಈಗ ಕಂಪ್ಲೀಟಾಗಿ ಆರ್ಯದ್ರಿ, ನಾನು ಫ್ರಿಜ್ನಲ್ಲಿ ಏನಿಟ್ಟಿಲ್ಲ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ. ಇದು ಸಾಬುದಾನಿದಿಂದ ಮಾಡಿರುವ ರಸ್ಮಲೈ ಅಂತ ಹೇಳಿ ಗೊತ್ತೂ ಆಗಲ್ಲ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ. ಇದ್ರ ಸಾಫ್ಟ್ನೆಸ್ ತೋರಿಸ್ತೀನಿ ನೋಡ್ರಿ, ಎಷ್ಟು ಸಾಫ್ಟ್ ಆಗಿರೋ ಬಂದದ ನೋಡ್ರಿ. ನೋಡ್ರಿ ನಿಮಗೆ ಗೊತ್ತಾಗತ್ತಲ್ಲ ನೋಡ್ರಿನೇ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದದ. ಈ ಆಷಾಢ ಏಕಾದಶಿಗಂತೂ ಈ ಸಾಬುದಾನಿಯಿಂದ ಮಾಡಿರುವ ರಸ್ಮಲೈಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಇದನ್ನ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದದ, ತುಂಬಾ ಸಾಫ್ಟು. ಅಥವಾ ಬೇರೆ ಬೇರೆ ರೆಸಿಪಿಗಳನ್ನ ನೀವು ಸಾಬುದಾನಿ ಪಾಯಸದ ಮಾಡ್ಕೊಂಡಿರ್ತೀರಿ, ಈ ರೀತಿನೂ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಈ ಕಡಾಯಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಆಗಷ್ಟೇ ನಾನಿಲ್ಲಿ ದಪ್ಪ ಸಾಬುದಾನಿಯನ್ನು ಹಾಕೋತಾ ಇದ್ದೀನಿ. ನೀವು ಸಣ್ಣ ಸಾಬುದಾನಿಯನ್ನಾದ್ರೂ ಹಾಕೋಬೋದು. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಒಂದು ಎರಡು ನಿಮಿಷ ನಾನು ಹುರ್ಕೊಂಡ್ಬಿಟ್ಟು ತಗೋತೀನಿ ರೀ. ಆ ಸಾಬುದಾನಿ ಒಳಗಿನ ಮಾಯಿಶ್ಚರ್ ಹೋದ್ರೆ ಸಾಕ್ರಿ, ಅಷ್ಟೇ. ನೋಡಿ ಒಂದು ಎರಡು ನಿಮಿಷ ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಈ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈಗ ಈ ಸಾಬುದಾನಿಯನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ ದಪ್ಪ ಸಾಬುದಾನಿ ಬದಲಿ ನೀವು ಇನ್ನೊಂದು ಸಣ್ಣ ಸಾಬುದಾನಿ ಬರ್ತದಲ್ಲ ಅದನ್ನಾದ್ರೂ ತೊಗೋಬೋದು, ನಡೀತದೆ. ನೋಡಿ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿರಿ ಈಗ ಇದು ಸಾಬುದಾನಿಯನ್ನು ಏನು ಮಾಡ್ಕೊಂಡಿದ್ದೀನಿ, ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ರೀ. ಈಗ ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಒರೆದಕ್ಕಿಯನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ರು ಇದನ್ನು ಬಗರ್ ಅಂತಲೂ ಕರೀತಾರೆ ರೀ. ಇದು ಏಕಾದಶಿ ಅಥವಾ ಉಪವಾಸ ವ್ರತ ಮಾಡೋ ಮುಂದೆ ತಿನ್ನುವಂಥದ್ದು ಅಕ್ಕಿ ರೀ ಇದನ್ನು. ಈಗ ಇದು ಒಂದು ಬಟ್ಲಾಗಷ್ಟು ಹಾಕ್ತಾಯಿದ್ದೀನಿ ರೀ ನಾನು ಇದನ್ನು. ಈಗ ಸ್ವಚ್ಛ ಮಾಡಿ ಇಟ್ಕೊಂಡಿರೋದನ್ನೇ ಹಾಕೀನಿ ರೀ ನಾನು. ಈಗ ಇದನ್ನು ನುಣ್ಣಗೆ ಪುಡಿ ಮಾಡ್ಕೋತೀನಿ ರೀ. ಎಷ್ಟು ಪುಡಿ ಆಗ್ತದೆ ಅಷ್ಟನ್ನೇ ಮಾಡ್ಕೊರಿ ನೀವು. ನೋಡಿ ಪೂರ್ತಿ ಏನು ಹಿಟ್ಟಿನ ಥರ ಆಗಿರೋದಿಲ್ಲ ಇದು, ಸ್ವಲ್ಪ ತರಿ ತರಿಯಾಗಿಯೇ ಏನು ಚಿರೋಟಿ ರವೆ ಇರ್ತದಲ್ಲ ಕೈಗೆ ಆ ರೀತಿ ಹತ್ತಿರ್ತದಲ್ಲ ರೀ, ಅದೇ ರೀತಿಯೇ ಆಗಿರ್ತದೆ ಇದು. ಈಗ ಇದನ್ನೇನು ಸೋಸ್ಬಿಟ್ಟೇನು ತೊಗೊಳೋದಿಲ್ಲ, ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೇನೆ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ಈ ಕಡಾಯಿಗೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ ಎಣ್ಣೆ ಕಾಯಿಲಿ ರೀ. ಎಣ್ಣೆ ಕಾಯ್ದ ನೋಡಿ ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ. ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈಗ ಇದನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ ರೀ.
ನೋಡಿ, ಖಾರ ನೀವು ನೋಡ್ಕೊಂಡು ಹಾಕೋರಿ. ಖಾರ ಜಾಸ್ತಿ ಅಂದರೆ ಇನ್ನೊಂದು ಮೆಣಸಿನ್ಕಾಯಿನೂ ಹಾಕ್ಬೋದು. ಈಗ ಯಾವ ಬಟ್ಲೆ ನಾನಿಲ್ಲಿ ಒರೆದಕ್ಕಿ ಅಂತ ತೊಗೊಂಡಿದ್ದೀನ ಅದರಲ್ಲೇ ನೋಡಿ ಈ ಒಂದು ಬಟ್ಲು ಹಾಕಿಬಿಟ್ಟು ಇನ್ನೊಂದು ತ್ರೀ ಫೋರ್ತ್ ಬಟ್ಲಾಗಷ್ಟೇ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಮೆಜರ್ಮೆಂಟನ್ನು ಕರೆಕ್ಟಾಗಿಯೇ ಹಾಕ್ರಿ. ನೀವು ಒಂದೇ ಥರದ ಬಟ್ಲ ಏನು ಯೂಸ್ ಮಾಡ್ತಿರಲ್ಲ ಅದನ್ನು ಒಂದೇ ಥರ. ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಉಪವಾಸ ಅಥವಾ ವ್ರತಕ್ಕೆ ನೀವು ಯಾವ ಉಪ್ಪನ್ನು ತಿಂತೀರಲ್ರಿ ಅದನ್ನೇ ಹಾಕ್ರಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿನ್ರಿ. ಈಗ ಇದು ಚೆನ್ನಾಗಿ ಒಂದು ಕುದಿ ಬರಲಿ ರೀ. ನೋಡಿ, ಕುದಿ ಬಂದಮೇಲೆ ಗ್ಯಾಸನ್ನು ಲೋ ಫ್ಲೇಮ್ದಟ್ಟು ಆ ಪೌಡ್ರನ್ನು ಏನು ಮಾಡ್ಕೊಂಡಿದ್ವಲ್ರಿ ಅದನ್ನು ಈಗ ಸಾವಕಾಶ ಗಂಟಾಗ್ಲಾರ್ದಂಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಷ್ಟು ಹಿಟ್ಟಿಗೆ ಇಷ್ಟು ನೀರು ಕರೆಕ್ಟ್ ಆಗ್ತದೆ ರೀ. ನೀರನ್ನು ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡಿನೇ ಹಾಕ್ರಿ. ಇಲ್ಲ ನೀವು ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಮಾಡಿ ಆಮೇಲೇನು ಮತ್ತೆ ಗ್ಯಾಸನ್ನು ಆನ್ ಮಾಡ್ಕೊರಿ, ನಡೀತದೆ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಪಾತ್ರೆ ತಳ ಬಿಡೋವರೆಗೂ ನಾನು ಒಂದು ಎರಡು ನಿಮಿಷ ಇದನ್ನು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ನೋಡಿ. ಈ ರೀತಿ ನೀಟಾಗಿ ತಿರುವಾಡಿ ಗಟ್ಟಿ ಆದಮೇಲೆ ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ನೋಡಿ. ಈಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಈ ಪಾತ್ರೆಗೆ ಹಾಕೋತೀನಿ ರೀ. ಆ ಪಾತ್ರೆ ತಳ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ಒಂದು ಎರಡು ನಿಮಿಷ ಟೈಮ್ ಹತ್ತದ ಅಷ್ಟೇ. ಈಗ ಇದು ಒಂದು ಸ್ವಲ್ಪ ಆರ್ಲಿ ರೀ, ತುಂಬಾ ಬಿಸಿ ಅದ ನೋಡಿ. ಈಗ ಇದು ಆರದ್ಮೇಲೆ ನಾನು ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ ರೀ. ಈಗ ನೋಡಿರಿ ಆರ ಇಲ್ಲೊಂದು ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರುವಂಥ ಶೇಂಗಾ ಪುಡಿ ಅಥವಾ ಹುರಿಗ ಸಾರಿ ಅದನ್ನು ಕಡಲೆ ಬೀಜದ ಪುಡಿ ಅದ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಐತ್ರಿ ಅದು, ಎರಡು ಸ್ಪೂನ್ ಆಗಷ್ಟೇ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜದ ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಅದೊಂದು ಸ್ವಲ್ಪ ಕಡಲೆ ಬೀಜದ ಪುಡಿ ಅಥವಾ ಶೇಂಗಾ ಪುಡಿಯನ್ನು ತರಿ ತರಿಯಾಗಿರ್ಬೇಕು ರೀ, ತಿನ್ನೋ ಒಂದು ಬಾಯಾಗ ಸಿಗ್ಬೇಕು ಆ ರೀತಿ ಗ್ರೈಂಡ್ ಮಾಡಿದ್ದು ಹಾಕ್ರಿ. ತುಂಬ ಫೈನ್ ಪೌಡ್ರ್ ಮಾಡಬೇಡ್ರಿ, ಚಿಕ್ಕ ಚಿಕ್ಕ ಆ ಕಡಲೆ ಬೀಜದ ಪೀಸ್ಗಳು ಉಳಿಬೇಕ್ರಿ ಆ ರೀತಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಇಲ್ಲ ನಿಮಗೆ ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ಸಕತ್ತಿದಂದ್ರೆ ನೀವು ಉಪ್ಪನ್ನು ಈಗ ಮಿಕ್ಸ್ ಮಾಡ್ಕೋರಿ. ನೀವು ಉಪವಾಸಕ್ಕೆ ಕೊತ್ತಂಬರಿ ಸೊಪ್ಪನ್ನು ತಿಂತಿದ್ರಂದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನಾದ್ರೂ ಹಾಕೋಬೋದು, ನಡೀತದೆ. ನಾ ಏನು ಹಾಕಿಲ್ರಿ ಇದನ್ನು. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಕರೆಕ್ಟಾಗಿ ರೆಡಿ ಆಗಿದೆ. ನಾನು ಇದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇದೇನು ಹಿಟ್ಟೇನೋ ನೆನ್ ನೆನೆಯೋಕೆ ಬಿಡೋದಿರೋದಿಲ್ಲ ರೀ. ನಾನಿಲ್ಲಿ ಚಪಾತಿ ಮಾಡೋ ತಗಡನೆ ತೊಗೊಂಡಿದ್ದೀನಿ. ನೀವು ಹೋಳಿಗೆ ಮಾಡೋ ಶೀಟ್ ಮೇಲೂ ಮಾಡ್ಕೋಬೋದು. ಈಗ ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ದಪ್ಪ ಆಗಿನೇ ಇದನ್ನು ಲಟ್ಟಿಸ್ಬಿಟ್ಟು ತೊಗೋತೀನಿ ನೋಡಿರಿ. ನೋಡಿ, ಈಗ ಇದನ್ನು ಲಟ್ಟಿಸ್ಬಿಟ್ಟು ದಪ್ಪ ಎಷ್ಟು ದಪ್ಪ ಲಟ್ಸಿನ ಅಂತಲೂ ತೋರಿಸ್ತೀನಿ ನೋಡಿರಿ. ಈ ರೀತಿ ದಂಡಿಗೆ ಒಂಚೂರು ಕ್ರ್ಯಾಕ್ ಈ ಥರ ಬಂದಿರ್ತದದು, ಬರೀದಕ್ಕಿದಿರ್ತದೆ, ಏನಾಗಲ್ಲ. ದಪ್ಪ ಆಗಿನೇ ಲಟ್ಟಿಸ್ಬಿಟ್ಟು ತೊಗೋರಿ ನೀವು. ನೋಡಿ, ಈ ರೀತಿ ಅದನ್ನು ಒಂದು ಸ್ವಲ್ಪ ನೀಟಾಗಿ ಕರೆಕ್ಟ್ ಮಾಡ್ಕೊರಿ.
ನೋಡಿ, ಈಗ ಇದನ್ನು ಲಟ್ ಇಷ್ಟು ದಪ್ಪಾಗಿನೇ ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದು ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಸೈಡಿಗೆ ಹಾಗೇನೆ ತೆಗೆದಿಡ್ತೀನಿ ರೀ. ಇದಕ್ಕೊಂದೀಗ ಉಪವಾಸಕ್ಕೆ ಒಂದು ಚಟ್ನಿಯನ್ನು ಮಾಡ್ಕೊಂಡ್ರಿ, ಇದಕ್ಕೆ ಬೆಸ್ಟ್ ಕಾಂಬಿನೇಷನ್. ಇನ್ನೊಂದು ಸ್ಪೂನಾಗಷ್ಟೇ ಈ ಮಿಕ್ಸಿ ಜಾರ್ನಲ್ಲಿ ಶೇಂಗಾ ಪುಡಿ ಉಳ್ದದ್ರಿ, ಇದರಲ್ಲೇ ಇರಲಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟೇ ಏನು ಮಾಡ್ಕೊಂಡಿದ್ದೀನಿ, ಫ್ರೆಶ್ ಕಾಯಿಯನ್ನು ಹಾಕ್ಕೊಂಡಿದ್ದೀನಿ ಕಟ್ ಮಾಡಿ. ಇನ್ನೊಂದು ಸ್ಪೂನಾಗಷ್ಟು ಶೇಂಗಾ ಹಾಕ್ಕೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಸ್ಪೂನಾಗಷ್ಟು ಮೊಸರನ್ನು ಹಾಕ್ತಾಯಿದ್ದೀನಿ. ನೀವು ನಿಂಬೆ ರಸನ್ನಾದ್ರೂ ಒಂದು ಸ್ಪೂನ್ ಹಾಕೋಬೋದು. ಈಗ ಇದನ್ನು ಗ್ರೈಂಡ್ ಮಾಡಿ ಎಷ್ಟು ಚಟ್ನಿ ತೆಳು ಬೇಕೋ ಮತ್ತು ಗಟ್ಟಿ ಬೇಕೋ ನೋಡಿಬಿಟ್ಟು ನೀರನ್ನು ಹಾಕ್ಕೊಂಡು ಚಟ್ನಿಯನ್ನು ಗ್ರೈಂಡ್ ಮಾಡಿ ತೊಗೊಂಬರ್ತೀನಿ ರೀ ನಾನು. ತುಂಬ ತೆಳುವೂ ಮಾಡಿಲ್ಲ, ತುಂಬ ಗಟ್ಟಿನೂ ಮಾಡಿಲ್ಲ, ಈ ರೀತಿ ಮಾಡೀನಿ. ಇದನ್ನು ಚಟ್ನಿ ಪ್ಲೇನ ಹಾಗೇನೆ ತಿನ್ಬೋದು, ಇಲ್ಲ ಇದಕ್ಕೊಂದು ಸ್ವಲ್ಪ ಒಗ್ಗರಣೆನೂ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ನಾನು ಒಂದು ಸ್ವಲ್ಪ ಎಣ್ಣೆ ಒಳಗೆ ಜೀರಿಗೆ ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆಯನ್ನು ಹಾಕಿದ್ದೀನಿ. ಕರಿಬೇವು ಸೊಪ್ಪನ್ನಾದ್ರೂ ಹಾಕ್ಬೋದು. ನೋಡಿ, ಈಗ ಉಪವಾಸಕ್ಕೆ ವ್ರತಕ್ಕೆ ಟೇಸ್ಟಿಯಾಗಿರುವಂಥ ಚಟ್ನಿ ರೆಡಿ ಆಗ್ಯದ ರೀ. ಇದನ್ನು ಉಪವಾಸದ ಇಡ್ಲಿ ದೋಸೆ ಜೊತೆನೂ ತಿನ್ಬೋದು. ಇದನ್ನು ಸೈಡಿಗೆ ಇಡ್ತೀನಿ. ಈಗ ಇದು ಹತ್ತು ನಿಮಿಷ ಆಗಿರ್ತದೆ. ಒಂದು ಸ್ವಲ್ಪ ಇದನ್ನು ಕಂಪ್ಲೀಟಾಗಿ ಆರಿ ಇದನ್ನು ಆಯ್ತಂದ್ರೂ ಇದು ಸೆಟ್ ಆಗ್ತದೆ ರೀ. ನೋಡಿ, ಸೈಡಿಂದ ಏನು ಈ ರೀತಿ ಕ್ರ್ಯಾಕ್ ಬಂದೈತಲ್ರಿ, ಅದನ್ನೊಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ತೆಗೆದು ಬಿಡ್ತೀನಿ. ಈಗ ಅದನ್ನೇನು ಮಾಡ್ಬೋದು, ನೀವು ಸೈಡಿಂದ ಹಾಗೇನೆ ಅದನ್ನು ಡೀಪ್ ಫ್ರೈ ಮಾಡ್ಕೋಬೋದು. ಈಗ ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ. ನಿಮ್ಗೆ ಯಾವ ರೀತಿ ಯಾವ ಶೇಪ್ದಲ್ಲಿ ಎಷ್ಟು ಸೈಜಲ್ಲಿ ಬೇಕೋ ನೀವು ಆ ರೀತಿಯೂ ಕಟ್ ಮಾಡ್ಕೋಬೋದು. ಸಣ್ಣ ಸಣ್ಣಾಗಿ ಸ್ಕ್ವೇರ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಅಥವಾ ಉದ್ದುದ್ ಸ್ಟಿಕ್ ಆಗಿನೂ ಮಾಡ್ಕೋಬೋದು, ನಡೀತದೆ. ನೋಡಿರಿ, ನಾನಿಲ್ಲಿ ದಪ್ಪ ದಪ್ಪ ಸ್ಕ್ವೇರ್ ಶೇಪ್ದಲ್ಲಿ ಮಾಡಿಕೊಂಡು ಮತ್ತು ಸೆಂಟ್ರದಲ್ಲಿ ಕಟ್ ಮಾಡಿಬಿಟ್ಟು ಟ್ರ್ಯಾಂಗಲ್ ಶೇಪ್ದಲ್ಲಿ ಮಾಡ್ಕೋತೀನಿ ರೀ. ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಾವ ನೋಡಿ. ಸ್ವಲ್ಪ ಈ ರೀತಿ ದಪ್ಪಾಗಿಯೇ ಇದನ್ನೇನು ಮಾಡ್ಬೇಕು, ಲಟ್ಟಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದವು. ಇದನ್ನು ಇಲ್ಲ ಇದೇ ರೀತಿಯೇ ಇಷ್ಟು ದೊಡ್ಡ ಸೈಜ್ ಇದ್ದೀನಿ, ನೀವು ಇದನ್ನು ಹೀಗೆ ನೀವು ಡೀಪ್ ಫ್ರೈ ಮಾಡ್ಕೋಬೋದು, ನಡೀತದೆ. ಒಂಚೂರು ಎಣ್ಣೆ ಹಿಡಿಯಲ್ಲ ರೀ. ಮತ್ತು ನೋಡಿ, ಈಗ ಸೆಂಟ್ರಲ್ಲಿ ಕಟ್ ಮಾಡಿಬಿಟ್ಟು ನಾನು ಇದನ್ನು ಏನು ಮಾಡ್ಕೋತೀನಿ, ತ್ರಿಕೋನ ಆಕಾರದಲ್ಲಿನೇ ಆ ಶೇಪ್ದಲ್ಲಿ ಮಾಡ್ಕೋತೀನಿ. ನೀವು ಸಣ್ಣ ಸಣ್ಣ ಸ್ಕ್ವೇರ್ ಶೇಪ್ದಲ್ಲಿನೂ ಮಾಡ್ಕೋಬೋದು ನೋಡಿ. ಮತ್ತು ಒಂದು ಸ್ವಲ್ಪ ಚಾಕುಗೆ ಏನು ಮಾಡಿರಿ, ಎಣ್ಣೆ ಹಚ್ಚಿಬಿಟ್ಟು ಕಟ್ ಮಾಡಿರಿ. ಅವಾಗ ಒಂದು ಚೂರು ಹಿಟ್ಟು ಅದಕ್ಕೆ ಚಾಕುಕಾದ್ರೂ ಅಂಟ್ಕೊಳ್ಳೋದಿಲ್ಲ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ. ಈಗ ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕಿಟ್ಟಿನಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಈಗ ಇದನ್ನು ಕರೆದ್ಬಿಟ್ಟು ತೊಗೊಳೋಣ್ರಿ. ಸಾಬುದಾನಿ ವಡೆಯನ್ನು ಮಾಡ್ಕೊಂಡಿರ್ತೀವಿ, ಎಷ್ಟೋ ಸಲ ಸಾಬುದಾನಿ ವಡೆ ಎಣ್ಣೆರೇ ಹಿಡಿತಾವ, ಎಣ್ಣೆಗೆ ವಡಿತಾವರೆ, ಪರ್ಫೆಕ್ಟಾಗಿ ಒಂದು ಸಲ ಬರ್ತಾವೆ, ಒಂದೊಂದು ಸಲ ಬರೋದಿಲ್ಲ. ಇದನ್ನ ಮಾತ್ರ ನೀವು ಪರ್ಫೆಕ್ಟಾಗಿಯೇ ಮಾಡ್ಬೋದು. ಸಾಬುದಾನಿ ವಡೆ ಇನ್ನೂ ಎಣ್ಣೆ ಹಿಡಿತಾವ್ರಿ, ಇವಂತೂ ಒಂದು ಚೂರೂ ಎಣ್ಣೆ ಹಿಡಿಯೋದಿಲ್ಲ. ನೀವು ಏನೂ ಸಾಬುದಾನಿ ನೆನೆಹಾಕಿಲ್ಲ, ರಾತ್ರಿ ಮಲ್ಕೊಂಬಂದು ನೆನಪು ಹಾರಿವಿ ಅಂದ್ರೂ ಬೆಳಗ್ಗೆ ನೀವು ಇದನ್ನು ಏನು ಮಾಡ್ಕೋಬೋದು, ಉಪವಾಸಕ್ಕೆ ಮಾಡ್ಕೋಬೋದು. ನೋಡಿ, ಒಂದು ಸೈಡ್ ಕರೆದ್ಮೇಲೆ ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಳ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವು. ಹೊರಗಡೆಯಿಂದ ಕ್ರಿಸ್ಪಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಆ ಸಾಬುದಾನಿ ವಡೆಗಿಂತನೂ ತುಂಬಾ ಚೆನ್ನಾಗಿರ್ತದೆ. ನೋಡಿ, ಇನ್ನೊಂದು ಸ್ವಲ್ಪ ಅವ್ನು ಮಾಡಿದ್ದನ್ನು ಕರೆದ್ಬಿಟ್ಟು ತಗೋತೀನಿ ರೀ ನಾನು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವ್ರಿ. ನೋಡಿ, ಒಮ್ಮೆಲೆ ಏನೇನು ಮಾಡಿದೀನಿ ಕ ನೋಡಿರಿ ಕಲರ್ನು ನೋಡಿರಿ, ಮತ್ತು ನಿಮ್ಗೆ ಸನಿದಿಂದನೇ ಗೊತ್ತಾಗತೈತಿ ಒಂದು ಚೂರೂ ಇದು ಎಣ್ಣೆ ಹಿಡ್ದಿಲ್ಲ ಅಂತ ಹೇಳಿ. ನೋಡಿರಿ, ನಿಮ್ಗೆ ಸೌಂಡ್ದಿಂದನೂ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿ ಆಗಿದೆ ಅಂತೇಳಿ. ನೋಡಿ, ಸೌಂಡ್ದಿಂದಾನೇ ಗೊತ್ತಾಗತೈತಿ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ. ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ಒಂಚೂರು ಎಣ್ಣೆ ಹಿಡಿದಿರೋದಿಲ್ಲ, ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ಬಂದವ್ರಿ ನೋಡಿ. ಸಾಬುದಾನಿ ವಡೆಯನ್ನು ಏನೋ ಮಾಡ್ಕೊಂಡಿರ್ತೀರಿ, ಈ ರೀತಿ ಬರೆದಕ್ಕಿ ವಡೆಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಒಳಗಡೆ ಏನು ಮೊಸರು ಏನೂ ಯೂಸ್ ಮಾಡಿಲ್ಲ, ಸೋಡಾನೂ ಇಲ್ಲ, ಏನೂ ಏನೂ ಇಲ್ಲ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದವು. ಈ ಚಟ್ನಿ ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನ್ ರೀ. ಎಷ್ಟು ತಿಂದ್ರೂ ಇನ್ನು ತಿನ್ನಬೇಕೇ ಅನ್ನಿಸ್ತಿರ್ತದೆ ನೋಡಿ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಟೇಸ್ಟಿಯಾಗಿರುವಂತೆ ಬರೆದಕ್ಕಿ ವಡಿ ರೆಡಿ ಆಗ್ಯಾವ್ರಿ. ಈ ಆಷಾಢ ಏಕಾದಶಿಗೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರ್ತದೆ ನೋಡಿ. ಈ ಬರೆದಕ್ಕಿ ವಡಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ, ಅಥವಾ ನಿಮಗೆ ಏನಾದರೂ ಸಲಹೆಗಳನ್ನು ಕೊಡೋದಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ.